Hi viewers, welcome back. ನಾನು ಈವ್ನಿಂಗಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಏನಪ್ಪ ಅಂತಂದರೆ ಬೇಬಿ ಕ್ಯಾರಿ ಬ್ಯಾಗು. ನಾನು 2 ಮಂತ್ಸ್ ಬ್ಯಾಕ್ ಈ ಒಂದು ವೀಡಿಯೋನ, ಬೇಬಿ ಕ್ಯಾರಿ ಬ್ಯಾಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ಅವಾಗ ನಮ್ಮ ಪಾಪು ಚಿಕ್ಕವಳಿದ್ಲು. ಸೊ ಇವಾಗ 6 ಮಂತ್ಸ್ ರನ್ನಿಂಗ್ ಇರೋದ್ರಿಂದ ಇವಾಗ ಕಂಫರ್ಟಬಲ್ ಆಗಿ ಬ್ಯಾಗ್ ಒಳಗಡೆ ಕೂತ್ಕೋತಾಳೆ. ಸೊ ಹಾಗೆ ಒಂದು ಸತಿ ತೆಗೆದ್ಬಿಟ್ಟು ಕ್ಲೀನ್ ಮಾಡುವಾಗ ಈ ಬ್ಯಾಗ್ನ ನಾನು ತೆಗೆದ್ಬಿಟ್ಟು ಮತ್ತೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೆಗೆದು ಮಗುನ ಕೂಡಿಸ್ಕೊಂಡು ಒಂದು ಸತಿ ಟ್ರಯಲ್ ನೋಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಕೂಡಿಸ್ಕೊಂಡಿರಲಿಲ್ಲ. ಸೊ ಎಲ್ಲೂ ಆಚೆ ಹೋಗ್ತಾ ಇಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಅದನ್ನು ಎತ್ತಿಟ್ಬಿಟ್ಟಿದ್ದೆ. ಸೊ ಇವಾಗ ಸಿಕ್ತು, ಒಂದು ಸತಿ ಟ್ರಯಲ್ ನೋಡ್ತಾ ಇದ್ದೀನಿ. ಆ್ಯಂಡ್ ಹಾಗೆಯೇ ನೈಟು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಮತ್ತು ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಕಡೆ ಏನಪ್ಪ ಅಂತಂದರೆ ಈಗ ಸ್ಟಾರ್ಟಿಂಗು ದೋಸೆಗೆ ಒಂದು ಸಣ್ಣ ದೋಸೆನ ಹಾಕ್ಬಿಟ್ಟು ತೆಗೆದು ನಂತರ ಆಮೇಲೆ ನಾವೇನು ತಿಂತೀವಿ ಆ ದೋಸೆನ ತಿನ್ನುವಂಥದ್ದು. ಆ್ಯಂಡ್ ಇದು ನಾನು ಮನೇಲಿ ರುಬ್ಕೊಂಡಿರೋಂಥ ಹಿಟ್ಟಲ್ಲ, ನಾನು ರೆಡಿಮೇಡ್ ಆಚೆಯಿಂದನೇ ತರಿಸ್ಕೊಬಿಡ್ತೀನಿ. ಯಾಕಂದರೆ ನನಗೆ ಅಷ್ಟು ಪೇಷನ್ಸ್ ಇರೋದಿಲ್ಲ, ಅದನ್ನು ನೆನೆಸಿಟ್ಬಿಟ್ಟು ಮತ್ತು ಮಿಕ್ಸಿಲಿ ರುಬ್ಕೊಳ್ಳೋದಾಯಿತು ಅಥವಾ ಆಚೆಕಡೆ ರುಬ್ಬಕ್ಕೆ ಕೊಡೋದಾಯಿತು, ತುಂಬಾ ರಿಸ್ಕ್ ಅನಿಸುತ್ತೆ. ಇವಾಗ ಮಗು ನೋಡ್ಕೊಳ್ಳೋದಕ್ಕೆ ನಮಗೆ ಟೈಮ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಮಿಕ್ಸಿಲಿ ರುಬ್ಕೊಳ್ಳೋದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಸೊ ಅದನ್ನು ಎಮರ್ಜೆನ್ಸಿಗೆ ನಾನು ಒಂದು ಆಪ್ಷನ್ ಇಟ್ಕೊಂಡಿದ್ದೀನಿ. ಇದನ್ನು ತರಿಸ್ಬಿಟ್ಟು ಈ ಥರ ನಾನು ದೋಸೆನ ಮನೇಲೇ ಮಾಡ್ಕೊಳ್ತೀನಿ. ಅದಕ್ಕೆ ಬೇಕಾಗೋಂಥ ಚಟ್ನಿ ಮತ್ತು ಪಲ್ಯ ಏನು ಬೇಕಾಗುತ್ತೆ ಕಾಂಬಿನೇಷನ್ಗೆ ಅದನ್ನು ಮನೇಲಿ ಮಾಡ್ಕೊಳ್ತೀನಿ. ಆ್ಯಂಡ್ ಇದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಚಪಾತಿನೂ ಅಷ್ಟೇ ಸಮ್ಟೈಮ್ಸ್ ನಾನು ಹಾಗೇ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಅರ್ಜೆಂಟಲ್ಲಿರೋರು, ರುಬ್ಕೊಳ್ಳೋಕೆ ಆಗದೆ ಇರೋರು ಈ ಥರ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಮನೇಲಿ ನಾವು ಹೇಗೆ ರುಬ್ಕೊಂಡು ಮಾಡ್ತೀವೋ ಅದೇ ಥರನೇ, ಅದೇ ಟೇಸ್ಟೇ ಅದೇ ಥರನೇ ಬರುತ್ತೆ. ಆ್ಯಂಡ್ ಅದ್ರ ಜೊತೆ ನಾನು ಚಟ್ನಿ ಮಾಡಿದ್ದೆ. ಆ್ಯಂಡ್ ಇದು ಬೆಳಗ್ಗೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ನಮ್ಮ ಚಂದನ ಇಬ್ಬರೇ ಇದ್ವಿ. ಇದು ಸ್ಯಾಟರ್ಡೆ ಮಾರ್ನಿಂಗು. ಸೊ ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ ನನಗೆ ನಮ್ಮ ಚಂದನಿಗೆ ಇಬ್ಬರಿಗೂ. ಆ್ಯಂಡ್ ನಮ್ಮ ಚಂದನ ಫ್ರೆಂಡ್ ಬಂದಿದ್ದ, ಸ್ಕೂಲ್ ಫ್ರೆಂಡು, ನೋಟ್ಸ್ ಇಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಸೊ ನಾನು ನಮ್ಮ ಚಂದನ ಇವಾಗ ಜಸ್ಟ್ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ನಮ್ಮ ಪಾಪು ಮಲಗಿತ್ತು. ಸೊ ಇವಾಗ ಎದ್ದಿದ್ದಾಳೆ, ಆಟ ಆಡ್ಕೊಳ್ತಾ ಇದ್ದಾಳೆ. ಇವಾಗ ಅವಳಿಗೆ ಸ್ನಾನ ಮಾಡಿಸ್ಬೇಕು.
ಸೊ ಫ್ರೆಂಡ್ಸ್, ಇವಾಗಷ್ಟೇ ಎಲ್ಲ ಕೆಲಸ ಮುಗೀತು. ಫ್ರೆಂಡ್ಸ್, ಇವಾಗಷ್ಟೇ ಫ್ರೆಶ್ ಅಪ್ ಆದ್ವಿ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಮನೆಯಲ್ಲೆಲ್ಲ ಕೆಲಸ ಮುಗೀತು. ಸೊ ಇವಾಗ ಊಟ ಮಾಡ್ಕೊಳ್ಬೇಕು. ಮಧ್ಯಾಹ್ನ ಟೊಮೆಟೊ ಬಾತ್ ಮಾಡಿದ್ನಲ್ವ, ಸೊ ಅದೇನೇ ಮಿಕ್ಕಿದೆ. ಸೊ ಅದನ್ನೇ ಸ್ವಲ್ಪ ಇವಾಗ ತಿನ್ಬೇಕು. ಆ್ಯಂಡ್ ನಮ್ಮ ಪಾಪು ಮಲಗಿದ್ಲು, ಇವಾಗ ಎದ್ದಿದ್ದಾಳೆ. ಇಷ್ಟೊತ್ತಿಗೆ 10 ಗಂಟೆಗೆಲ್ಲ ಎದ್ಬಿಡ್ತಾಳೆ. ಮತ್ತೆ ನೈಟೆಲ್ಲ ಮಲ್ಕೊಳ್ಳೋದೇ ಇಲ್ಲ. 3 ಗಂಟೆ, 4 ಗಂಟೆ, ಒಂದೊಂದ್ಸತಿ 5 ಗಂಟೆವರೆಗೂ ಎದ್ದಿರ್ತಾಳೆ, ನಿದ್ದೆ ಕೊಡೋದಿಲ್ಲ. ಆ್ಯಂಡ್ ಇದು ಮಂಡೇ ಮಾರ್ನಿಂಗು. ನಮ್ಮ ಚಂದನ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಲೇಟ್ ಆಗಿಬಿಟ್ಟಿದೆ, ಒಂದು ಆಟೋ ಬಂದುಬಿಟ್ಟಿತ್ತು. ಸೊ ಹಾಗೆ ಡೋರ್ ಓಪನ್ ಮಾಡಿಕೊಂಡು ಹೊರಟ್ಲು ಸ್ಕೂಲ್ಗೆ. ಆ್ಯಂಡ್ ನಾನು ಈ ಕಡೆ ಫ್ರೆಶ್ ಅಪ್ ಆಗಬೇಕೀಗ, ಸ್ನಾನ ಎಲ್ಲ ಮುಗಿಸ್ಕೊಬೇಕು. ಸೊ ನಮ್ಮ ಪಾಪು ಇವಾಗ ಸದ್ಯಕ್ಕೆ ಮಲಗಿದ್ದಾಳೆ, ಇವಾಗ ಎದ್ದೇಳೋ ಟೈಮು. ಸೊ ಅಷ್ಟರೊಳಗಡೆ ನಾನೆಲ್ಲ ಮುಗಿಸ್ಕೊಳ್ಬೇಕಾಗತ್ತೆ. ಸೊ ಅಷ್ಟೊತ್ತಿಗೆ ನಮ್ಮ ಪಾಪುನೂ ಕೂಡ ಎದ್ಬಿಟ್ಟಿದ್ದಾಳೆ. ಸೊ ಆಟ ಆಡ್ಕೊಳ್ತಾ ಇದ್ದಾಳೆ. ನಾನೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಸ್ವಲ್ಪ ಬ್ಲಿಂಕಿಟಲ್ಲಿ ಐಟಮ್ಸ್ನ ತರಿಸೋದಿತ್ತು. ಸೊ ಐಟಮ್ಸ್ನ ತರಿಸ್ಕೊಂಡೆ. ಆ್ಯಂಡ್ ಹಾಗೆಯೇ ನಾನು ಫ್ಲಿಪ್ಕಾರ್ಟಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್ ಹಾಗೆ ನೆಸೆಸಿಟಿ ಆದಂಥ ಒಂದು ಪ್ರಾಡಕ್ಟ್ನ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ನನಗೆ ಇದು ತುಂಬಾ ಇಂಪಾರ್ಟೆಂಟ್ ಇತ್ತು. ಸೊ ಅದು ಕೂಡ ಬಂತು. ಇದೇನಂತ ನಿಮಗೊಂದು ಐಡಿಯಾ ಬಂದಿರುತ್ತೆ. ಎಸ್, ಇದು 2 ಚೈನ್ಸ್ನ ನಾನು ಆರ್ಡರ್ ಮಾಡ್ಕೊಂಡಿರೋ ಅಂಥದ್ದು. ಇದಕ್ಕೆ 204 ರುಪೀಸ್ ನಾನು ಕೊಟ್ಟಿದ್ದೀನಿ. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದನ್ನು ನಾವು ಕಟ್ ಮಾಡಿ ಈಚ್ ಈಚಾಗಿ ಕೂಡ ನಾವು ಇದನ್ನು ಅಂಟಿಸ್ಕೋಬೋದು, ಟವಲ್ ಕೂಡ ಒಣಗಿ ಹಾಕೋಬೋದು, ಫೋಟೋಸ್ ಕೂಡ ಹಾಕೋಬೋದು. ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟ್ ಇದು. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಇದನ್ನು ಆರ್ಡರ್ ಮಾಡ್ಕೋಬೋದು ಫ್ಲಿಪ್ಕಾರ್ಟಲ್ಲಿ. ತುಂಬಾ cheap and best quality product ಸಿಗುತ್ತೆ. ಆ್ಯಂಡ್ ಹಾಗೆ ನಾನು ಫ್ಲಿಪ್ಕಾರ್ಟಲ್ಲಿ ರೆಗ್ಯುಲರ್ ಆಗಿ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಕೊಳ್ತಾ ಇರ್ತೀನಿ, ಇಂಪಾರ್ಟೆಂಟ್ ಆದಂಥ ಪ್ರಾಡಕ್ಟ್ಸ್ನ. ಸೊ ಅದ್ರ ಬಗ್ಗೆ ರಿವ್ಯೂನ ಕೊಡ್ತಾ ಹೋಗ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you for watching.